ಅದಾ ಟ್ರೈನು ಪಂಚರ್ ಆಗ್ಬಿಟ್ಟೈತೆ ಮಮ್ಮಿ, ಅದಕ್ಕೆ ನಿಮ್ ಒಂದು ಚಂಬಿನ ಕತೆ. Hello friends, welcome back to my YouTube channel. ಸ್ವಲ್ಪ ವಾಯ್ಸ್ ಅಂತೂ ಹೊರ್ಟೋಗಿದೆ ನಿಜವಾಗ್ಲೂ, ಯಾಕಂದರೆ ಬೆಳಿಗ್ಗೆಯಿಂದ ಫುಲ್ಲು ಮನೆ ಕೆಲಸ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿದ್ದೀನಿ. ಏನಕ್ಕಪ್ಪ ಕೆಲಸ ಅಂತ ಅಂದರೆ ನಾಳೆ ಮಂತ್ರಾಲಯ ಹೋಗ್ತಾ ಇದ್ದೀವಿ. ಸೊ ಫುಲ್ಲು ಮನೆ ಕ್ಲೀನಿಂಗು, ಬಟ್ ಆದರೂ ಕೆಲಸ ಅಂತೂ ಇನ್ನೂ ಮುಗ್ದಿಲ್ಲ. ಸೊ ನನ್ನ ತಂಗಿ ಕಾಲ್ ಮಾಡಿ ಬಾ ಅಂತ ಹೇಳಿದ್ದೀನಿ, ಇವಾಗ ಅವಳು ಬರ್ತಿದ್ದಾಳೆ. ಸೊ ಇಬ್ಬರು ಸೇರಿ ಕೆಲಸಗಳು ಮುಗಿಸ್ಬೇಕು. ನೋಡಿ ಫ್ರೆಂಡ್ಸ್, ಬೆಳಿಗ್ಗೆ ಬೇಗನೆ ಬಾರೆ ಅಂತಂದರೆ ಇವಾಗ ಬರ್ತಾವಳೆ. ಇವಳು ಬಂದು ಏನು ಕೆಲಸ ಮಾಡ್ಕೊಡ್ತಾಳೆ ನನಗೆ? ಹಾಂ, ಇಷ್ಟೋ ತನಕ.
ಮಾಡ್ತೀನಿ ಕಣಂತೀರು. ನೋಡಿ ಫ್ರೆಂಡ್ಸ್, ನಾಳೆ ಮಂತ್ರಾಲಯಕ್ಕೆ ಹೋಗೋಕ್ಕೆ ಇಲ್ಲಿ ಕಸ ಗುಡಿಸಿ ಮನೆ ಒರೆಸಿ ಅಂದ್ಕೊಂಡೆಲ್ಲ ಕ್ಲೀನ್ ಮಾಡ್ಕೋತಿದ್ದಾರೆ ನಮ್ಮ ಅಕ್ಕ. ಪಾಪ ಸುಸ್ತಾಗ್ಬಿಟ್ಟಿದ್ದಾಳೆ ಮನೆಯೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ. ನೋಡಿ, ಹಿಂಗೆಲ್ಲ ಆಲ್ರೆಡಿ ನಾನು ದೇವ್ರ ಸಾಮಾನು ಬೆಳಗ್ತಿದ್ದೀನಿ, ದೇವ್ರ ಮನೆ ರೆಡಿ ಮಾಡ್ತಿದ್ದೀನಿ, ಎಲ್ಲ ತೆಗ್ದಿಟ್ಟಿದ್ದೀನಿ ಫೋಟೋಸ್ಗಳೆಲ್ಲ.
ಸೊ ನಾವು ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ಶಾಪಿಂಗ್ ಹೋಗೋಣ ಅಂತ ಹೇಳಿ ಹೊರಟ್ವಿ. ಯಾಕಂದರೆ ಏನು ಪರ್ಚೇಸಿಂಗ್ ಮಾಡಿರಲಿಲ್ಲ, ಎಲ್ಲ ಅವಾಗವಾಗ ಪ್ಲ್ಯಾನ್ ಮಾಡಿ ಪರ್ಚೇಸ್ ಮಾಡಿ. ಸೊ ಹಾಗೆ ಮಾರ್ಕೆಟ್ಗೆ ಹೋದ್ವಿ ಹೂ ತರೋಣ ಅಂತ ಹೇಳಿ. ಸಂಜೆ ಟೈಮು ಮಾರ್ಕೆಟ್ ನಾನು ಜಾಸ್ತಿ ಹೋಗಿರಲಿಲ್ಲ, ಅವತ್ತೇ ಹೋಗಿದ್ದು. ಏನೋ ಒಂಥರ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಸಂಜೆ ಆಗಿತ್ತಲ್ಲ, ಹೆಂಗಿದ್ರು ಸ್ವಲ್ಪ ಸ್ನ್ಯಾಕ್ಸ್ ತಿಂದು ಹೊರಟ್ವಿ ನಾವು ಕೂಡ.
Oh, hi. Hello family members, and welcome back to my channel.
And ಬೆಳಿಗ್ಗೆ ಬೇಗ ಎದ್ದು ಪೂಜೆ ಎಲ್ಲ ಮುಗಿಸ್ದೆ. ಸ್ವಲ್ಪ ಹೂವೆಲ್ಲ ಜಾಸ್ತಿ ಹಾಕಿ ಅಲಂಕಾರ ಮಾಡಿ ಪೂಜೆ ಎಲ್ಲ ಮಾಡಿಬಿಟ್ಟು ಸೊ ಪ್ಯಾಕಿಂಗ್ ಮಾಡೋಕ್ಕೆ ಅಂತ ಕೂತ್ಕೊಂಡೆ. ಯಾಕಂದರೆ ಬಟ್ಟೆಗಳು ಯಾವುದು ಪ್ಯಾಕ್ ಮಾಡಿರಲಿಲ್ಲ. ಪ್ಯಾಕಿಂಗ್ ಮಾಡ್ತಾ ಮಾಡ್ತಾ ನಾನು ಆಮೇಲೆ ಫ್ಲ್ಯಾಶ್ ಆಗಿದ್ದು, because ನನ್ನ ಸ್ಯಾರಿ ಬ್ಲೌಸು ಯಾವುದೂ ತಂದೇ ಇರಲಿಲ್ಲ, ಎಲ್ಲ ಮಮ್ಮಿ ಮನೆಯಲ್ಲೇ ಇತ್ತು. ಸೊ ಅದಕ್ಕೋಸ್ಕರ ಅಲ್ಲಿಗೆ ಹೋದೆ.
ಆ ಕಡೆ ಮಂತ್ರಾಲಯಕ್ಕೆ ಹೋಗೋಕ್ಕೆ ಈ ರೇಂಜ್ಗೆ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಮಮ್ಮಿ ಮನೇಲಿ ಪೂಜೆ ಮಾಡಿರೋದು ರಾಘವೇಂದ್ರ ಸ್ವಾಮಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ
ಆ್ಯಂಡ್ ಅಲ್ಲಿಂದ ಬಂದು ನೈಟು ಊಟಕ್ಕೆ ಅಂತ ಹೇಳಿ ಎಲ್ಲ ಅವ್ರವ್ರ ಮನೇಲಿ ಪ್ರಿಪೇರ್ ಮಾಡ್ಕೊತಿದ್ವಿ. ಸೊ ನಾನು ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ, ಮಾಡಿ ಇಟ್ಬಿಟ್ಟು ಹೋಗಿದ್ದೆ. ಆಮೇಲೆ ಬಂದು ಸೊ ಎಲ್ರಿಗೂ ಒಂದ್ಸರಿ ಟೇಸ್ಟ್ ಮಾಡಿಸ್ದೆ, ಚೆನ್ನಾಗಿತ್ತು ಅಂತ ಹೇಳಿದ್ರು. ಸೊ ಎಲ್ಲ ತಿನ್ಕೊಂಡು ಅಷ್ಟರಲ್ಲಿ ಟೈಮ್ ಆಗೋಯ್ತು ಟ್ರೈನ್ಗೆ ಅಂತ ಹೇಳಿ ಹೊರಟ್ವಿ. ನಾವು ಕ್ಯಾಬ್ ಬುಕ್ ಮಾಡ್ಕೊಂಡು ರೈಲ್ವೆ ಸ್ಟೇಷನ್ಗೆ ಹೋದ್ವಿ. ಅಲ್ಲಿ ಎಲ್ಲರೂ ವೆಯ್ಟ್ ಮಾಡ್ತಿದ್ರು ನಮಗೋಸ್ಕರನೇ.
ನೋಡಿ ಗೈಸ್, ರೆಡಿಯಾಗಿ ಬಂದಿದ್ದಾರೆ.
ಆ್ಯಂಡ್ ಕೊನೆಗೂ ನಮಗೂ ಟ್ರೈನ್ ಅಂತೂ ಮಿಸ್ ಆಯಿತು. ಸೊ ನೆಕ್ಸ್ಟ್ ಟ್ರೈನ್ಗೆ ಹೋಗೋಣ ಅಂತ ಹೇಳಿ ವೆಯ್ಟ್ ಮಾಡ್ತಾ ಕೂತಿದ್ವಿ. ಇವರೆಲ್ಲ ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮ ಮತ್ತು ಅವರೂರಿಂದ ಎಲ್ಲರೂ ಬಂದಿದ್ದರು.
ಇದು ಟ್ರೈನ್ ಹೋಯ್ತಲ್ಲ ಇದು.
ಯಾವ್ದವ?
ಇದು.
ಅದಾ? ಟ್ರೈನು ಪಂಚರ್ ಆಗ್ಬಿಟ್ಟೈತೆ ಮೊನ್ನೆ, ಅದಕ್ಕೆ ನಿಂತಿರೋದಲ್ಲಿ ಪಂಚರ್ ಆಗಿ.
ಇಲ್ಲ, ಇನ್ನೊಂದು ಟ್ರೈನ್ ಬರುತ್ತೆ ಇಲ್ಲಿ.
ಈಗ ಬರಲ್ಲ. ಇದು ಮಾಡ್ತಿದ್ದೀರಾ ಇಬ್ರು? ಟ್ರೈನ್ ಬಂದು ನಿಂತೈತೆ, ಹತ್ತ ಜ್ಞಾನ ಇಲ್ಲ. ರೈಲ್ವೆ ಸ್ಟೇಷನ್ ಅಲ್ಲಿ ಅಪ್ಪ ಮಗಳು ಪ್ರೀತಿ, ಕೇರಿಂಗ್.
ಏನ್ ಮಾಡಿದ್ರು ಗೊತ್ತಾ ಗೈಸ್ ಇವ್ರು? 4 ಗಂಟೆಗೆ ಬಂದಿದ್ದೀನಿ, ಎಲ್ಲರೂ ಬಂದ್ವಿ 4 ಗಂಟೆಗೆ. ಇವು ಮತ್ತೆ ಅಕ್ಕ ಬಂದಿರ್ಲಿಲ್ಲ, ಭಾವ ಬಂದಿರ್ಲಿಲ್ಲ, ಅಕ್ಕೆ ಬಂದಿರ್ಲಿಲ್ಲ. ಇವಾಗ 6:15 ಟ್ರೈನ್ ಕೂತಿದೀವಿ. 2 ಅವರ್ ವೇಸ್ಟ್ ಮಾಡ್ಸವ್ರೆ. ಕೆಲ್ಸ ಮನೇಲಿ ಕೆಲ್ಸ ಆಯ್ತಿತ್ತು. ಈಗೂ ಇರ್ತಾರ ಜನ.
ಹೋಗ್ಲಿ ಬಿಡು, ಪರವಾಗಿಲ್ಲ, ನಾವು ಹೇಳ್ತೀವಿ ಬಾ ಅಂತ, ನೀನ್ ಯಾರು ಬರೋದು? ಲೇಟಾಗಿ ಬರ್ಬೇಕು.
ಹೇಳಿದ್ ನೀನೆ. ನನ್ ನೋಡಿ, ನಾನು ವಡೆ ಮಾಡ್ಕೊಂಡ್ ಬಾತ್ ಮಾಡ್ಕೊಂಡ್ ಬಂದಿದೀನಿ.
ನಾನು ಚಿತ್ರಾನ್ನ ಮಾಡ್ಕೊಂಡಿದೀನಿ.
ನಾನು ವಡೆ ಕೆಲ್ಸ ಜಾಸ್ತಿನೋ ಚಿತ್ರಾನ್ನ ಕೆಲ್ಸ ಜಾಸ್ತಿನೋ ಹೇಳಿ ಗೈಸ್ ನೀವು.
ಅದೇ ಗಮ್ಮಂತರದ ತಗೊಂಡಿರೋ ಒಂದ್ ಒಡೆಗೆ ಎಷ್ಟೊಂದ್ ಕೈಗಳು ನೋಡಿ.
ಬಣ್ಣ.
ಸೈಕ್ ಸೈಕ್. ಫ್ರೆಂಡ್ಸ್, ಇವಾಗ ಮೈಸೂರಿಂದ ಹೊರಟಿದೀವಿ ನಾವು.
ಬೆಂಗಳೂರು ಮೆಜೆಸ್ಟಿಕ್ ಹೋಗ್ತಿದೀವಿ.
ನಮ್ಗಿರೋದು ಟ್ರೈನು ಬ್ಯಾಂಗ್ಳೂರಿಂದ 11:30ಗೆ.
ಹೀಗೆ
ಈಗ ಟೈಮ್ ಬಂದು 7 ಆಗಿರ್ಬೇಕು ಅನ್ಕೊಂತೀವಿ.
ಆಗಿದೆ. 15 ಮಿನಿಟ್ಸ್ ಇದೆ. ಲೈವ್ ಎಲ್ಲ.
ಯಾರು ಸರಿ ಇಲ್ಲ ನಿಜವಾಗ್ಲೂ, ನಾನು ಬ್ಲಾಗ್ ಮಾಡಲ್ಲ ಇನ್ಮೇಲೆ. ಹೇಳುವ.
ಮಾವ ಮಾವ ಅನ್ಬೇಡ, ನನ್ನ ಅನ್ಬೇಡ, ನಿಮ್ಮ ಮಾವಿ.
ಅಯ್ಯೋ
ಯಾ.
ಕರ್ಮ ಗುರು, ಏನು ಬೇಡ ಅಂತಿಲ್ಲ ಟ್ರೈನ್. ಏನ್ ಬಂದ್ರು ಬಿಡ್ತಿಲ್ಲ ಫ್ರೆಂಡ್ಸ್, ಎಲ್ಲಾನು ಬೇಕು ಬೇಕು ಅಂತ ತಿಂತಾರೆ. ಅಯ್ಯೋ, ಈ ಚುರುಮುರಿ
ಎಲ್ಲ ಕುರಿ.
ಫೈನಲಿ ನಾವು ಕೂಡ ಬ್ಯಾಂಗ್ಳೂರ್ ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಸೊ ಇಲ್ಲಿ ನಾವು ಮತ್ತೆ ಟ್ರೈನ್ ಚೇಂಜ್ ಮಾಡಬೇಕು. ಅಷ್ಟರಲ್ಲಿ ಎಲ್ಲರೂ ಹಸ್ವಾಗ್ತಿದೆ ಅಂತ ಹೇಳಿದ್ರು. ಸೊ ಎಲ್ರಿಗೂ ಊಟ ಕೊಡ್ತಿದ್ವಿ, ಅಲ್ಲೇ ಊಟ ಮಾಡಿದ್ವಿ ಎಲ್ರೂ. ಅಷ್ಟರಲ್ಲಿ ನವೀನ ಕೂಡ ಅಲ್ಲಿಗೆ ಬಂದ. ಇವನೊಂಥರ ಗಾಡ್ ಗಿಫ್ಟ್ ಅಂತ ಹೇಳ್ಬೋದು ನಮಗೆ, ದೇವರು ಕೊಟ್ಟ ಅಣ್ಣ ಅಂತ. ಸೊ ಅವನು ಕೂಡ ನಮ್ಮ ಜೊತೆ ಮಂತ್ರಾಲಯಕ್ಕೆ ಬರ್ತಿದ್ದಾನೆ.
ಊಟ ಮಾಡಿದ್ವಿ. ಇವಾಗ ಒಂದ್ ರೌಂಡ್ ವಾಕ್ ಮಾಡೋಣ ಅಂತ ವಾಕ್ ಮಾಡ್ತಿದೀವಿ. 11:30ಗೆ ಇರೋದು ಟ್ರೈನ್, ಅದಕ್ಕೋಸ್ಕರ.
11:20.
11:20? ಓ, ಬೆಕ್ಲುಕ್ಕೆ ಬಂದ್ಬಿಟ್ಟೈತೆ. ಯಾರೋ ನೆನ್ಸ್ಕೊತವ್ರ ನನ್ನನ್ನ. ಮದ್ವೆ ಆಗಿರೋ ಮಕ್ಳವೇನು ಏನೋ ಬೈಗ ಅಂತ.
Passengers, kind attention please. Train number 126
ಅಬ್ಯಾಕ.
ಮಗ ಅಲ್ಲ ನೀನು. ಇಲ್ಲಿ ಇಲ್ಲಿ ಒತ್ತಿಸ್ಕೊಂಡು ಕಾಣ್ತೈತೆ.
from KSR Bangalore to Chennai is departing from platform number 1.
ಆಯ್ತಾ?
ನಿನ್ನ ಮೂತಿ ನೋಡಬೇಕು ಪ್ಲೀಸ್, ಗಂಟ ಬೋಡ್ಸಯ್ಯ.
ಸೊ ಅಷ್ಟರಲ್ಲಿ ನಮ್ಮ ಟ್ರೈನ್ ಕೂಡ ಬಂತು.
ನೋಡಿ ಟೈಮು 10 ಗಂಟೆ ಎಷ್ಟು?
ನೋಡಿ ಫ್ರೆಂಡ್ಸ್,
ಟೈಮ್ ನೋಡಿ.
ಐಸ್ ಕ್ರೀಮು ಇಷ್ಟೊತ್ತಲ್ಲಿ ತಿಂತಾ ಇದ್ದೀವಿ. ಉದ್ಧಾರ ಉದ್ಧಾರ ಆಯ್ತೀವ ನಾವು.
My favourite
ಯಾವ್ದು ನಿಮ್ದು?
black currant. Top ಅಲ್ಲಿ ಕುತ್ಕೊಂಡು ಐಸ್ ಕ್ರೀಮ್ ತಿಂತಾ ಇದ್ದಾಳೆ.
ನಮ್ಮಮ್ಮ ಹೇಳ್ತಾ ಇದ್ರು, ಏನಪ್ಪ ಧನುರ್ಮಾಸ ಬರ್ಲಿ ಟಾಪಲ್ಲಿ ಬತ್ತೀಯ ಅಂತ. ಕೊನೆಗೂ ಟ್ರೈನಲ್ಲಿ ಟಾಪಲ್ಲಿ ಬಂದಿದ್ದೀನಿ.
ಮೂರ್ತು.
ತಗೋ ಕುಡ್ಕೋ.
ಕೊಡೋಣ ಕೊಡೋಣ.
ಒಂದ್ ಜ್ಯೂಸ್ಗಾಗಿ ಹೆಂಗ್ ಹೋಗರಿತಾ ಕೂತವಳೆ ಇಲ್ಲಿ.
ಕ್ಯಾಪಲ್ಲಿರೋದು ಬಿಟ್ಟಿಲ್ಲ. ತಗೋ.
ಮತ್ತೆ ನಂಗೆ ವಾಪಸ್ ಕೊಡು.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನೋಡಿ, ಅದ್ರಲ್ಲೂ ಮೈಸೂರಲ್ಲೇ ಸಿಗೋದು ಅಂತ ಅನ್ಸುತ್ತೆ.
ಅದು ಅಲ್ಲ, ಮಗ್ನಳ್ಳಿಲೇ ಸಿಗೋದು.
ಮನೇಲಿ ಕೆಲ್ಸ ಅನ್ಬಿಟ್ಟು ಇಲ್ಲಿ ಬಂದು ನೇಲ್ ಪಾಲಿಶ್ ಹಾಕೊಂಡು ಕೂತವಳೆ. ಅಯ್ಯೋ
ಬೆಳಗ್ಗೆಯಿಂದ ಎತ್ತವಿಂದ ಕೆಲಸನೇ ಮಾಡಿದ್ದೀನಿ. 11:30ಲಿ ನೇಲ್ ಪಾಲಿಶ್ ಹಾಕೋತಿದ್ದೀನಿ.
ದೇವಾ.
ಬೆಳಿಗ್ಗೆ ಎದ್ದ ತಕ್ಷಣ ಹೊರಗಡೆ ನೋಡಿದೆ, ಆ ವೆದರ್ ನೋಡಿ ಅಂತೂ ನನಗಂತೂ ಫುಲ್ಲು ಖುಷಿಯಾಗ್ಬಿಡ್ತು ನಿಜವಾಗ್ಲೂ. ಸೊ ಹಾಗೆ ವೆದರ್ ಎಂಜಾಯ್ ಮಾಡ್ತಾ ಹಾಗೆ ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡಿದ್ವಿ.
ಹಾಯ್ ಗೈಸ್, ನಾವು ಬಿಂಕ ಆಡಿಸ್ತಿದ್ದೀವಿ, ಈಗ ಹೋಗ್ತಾ ಇದೀವಿ ಟ್ರೈನು.
ನೋಡಿ, ಒಂದೊಂದು ಸರಿ ನಮ್ಮ ಕಷ್ಟಗಳೇ ದೊಡ್ಡದು ಅಂತ ಅಂದ್ಕೊತೀವಿ. ಸೊ ಈ ಥರ ಜನಗಳನ್ನ ನೋಡಿದಾಗ ಅವ್ರ ಕಷ್ಟದ ಮುಂದೆ ನಮ್ಮ ಕಷ್ಟ ಏನೂ ಅಲ್ಲ ಅಂತ ಅನಿಸುತ್ತೆ.
Hi, good morning friend.
ಎಲ್ಲರಿಗೂ ಗುಡ್ Morning.
ನಾವೀಗ ಸದ್ಯಕ್ಕೆ ಇನ್ನ ಮಂತ್ರಾಲಯ ರೀಚ್ ಆಗಿಲ್ಲ.
ಇಲ್ಲ ಇನ್ನ
ಟ್ರೈನ್ ಡಿಲೇ ಅಂತ ತೋರಿಸ್ತಿದೆ. 8 o'clock ಹೋಗ್ಬೇಕು. 8:05 ಅಂತ ತೋರಿಸ್ತಿದೆ, ಗೊತ್ತಿಲ್ಲ ಇನ್ನೂ ಎಷ್ಟೊತ್ತಾಗುತ್ತೆ ಅಂತ.
ಗುಡ್, ಏನೋ ಚೆನ್ನಾಗಿದೆ ಟ್ರೈನ್ ಜರ್ನಿ ಎಲ್ಲ.
ಸಖತ್ತಾಗಿತ್ತು. ಮಂತ್ರಾಲಯಕ್ಕೆ ಹೋಗಿ ರೆಡಿಯಾಗಿ ಮತ್ತೆ ಸಿಗ್ತೀವಿ.
ರೀಚ್ ಆದ ತಕ್ಷಣ ಸ್ನಾನ ಮಾಡಿ ರೆಡಿಯಾಗಿ ಅಲ್ಲಿ ಸಿಗ್ತೀವಿ. ಅಲ್ಲಿ ತನಕ take care, bye.
Bye bye.
Train ಹೊರಡ್ತಿದೆ ಈಗ, ಬಾಯ್.
ಹಾಯ್ ಗಾಯ್ಸ್, ಇವಾಗ 8:30ಗೆ ಇಳ್ದಿದೀವಿ. ಇವಾಗ ಆಟೋ ತಕ ಹೋಗ್ತಿದೀವಿ. ಒಬ್ಬೊಬ್ರಿಗೆ 50-50 ರೂಪಾಯಿ ಆಟೋಗೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಕೆ.
ನನ್ನ ತಮ್ಮ ದುಡ್ಡಿಲ್ಲ, ಅವನೇ ಹಾಕೊಂತಲ್ಲಂತೆ.
ನವೀನಣ್ಣ ಕರ್ಕೊಂಡು ಹೋಗೋದು. ಎಲ್ಲ ಒಂದ್ಸಲ ಬನ್ನಿ ಮಂತ್ರಾಲಯಕ್ಕೆ.
ಬೆಳಗ್ಗೆ ರಾತ್ರಿಯಿಂದ 750 ರೂಪಾಯಿ ತಿಂಡಿ ಖಾಲಿ ಮಾಡ್ಸೋಳೆ ಗೈಸ್, ಬರೀ ಅದು ಇದು ತಗೊಂಡು.
ನಾವಂತೂ ತಗಸ್ಕೊಂಡಿಲ್ಲ, ತಗೊಂಡಿದ್ದೆ ಅವನು.
ಏನು ತಗೊಟ್ಟಿಲ್ಲ, ಒಂದ್ ಬಿಸ್ಕೆಟ್ ತಗೊಬಿಟ್ಟು ಬೆಳಗ್ಗೆ ಅವನೇ ಅಲ್ಲುಜಂತೆ ಬಿಸ್ಕೆಟ್ ತಿಂದವನೇ.
ಫ್ರೆಂಡ್ಸ್, ಎಷ್ಟೊಂದ್ ಜನ ಇದ್ದಾರೆ ಇಲ್ಲಿ, ಇನ್ನು ಹೋಗ್ತಿದ್ದಾರೆ. ಅಲ್ಲಿ ಆಟೋಗಳು ನಿಂತಿದೆ, ಅಲ್ಲಿಗೆ ಹೋಗ್ಬೇಕು. ನೋಡಿ ನಮ್ಮ ಅಕ್ಕ ಹೋಗ್ತಿದ್ದಾರೆ. ನಮ್ಮ ಮುದ್ದು ನೋಡಿ, ಹಾಯ್ ಮಾಡು ಮುದ್ದು. ನೋಡಿ ನಾಟಕ ಮಾಡ್ತಿದ್ದಾನೆ ಮಲ್ಕೊಳ್ಳೋ ತರ.
ಫ್ರೆಂಡ್ಸ್ ನೋಡಿ, ಇಲ್ಲಿಂದ ರೈಲ್ವೆ ಸ್ಟೇಷನ್ ಇಂದ ದೇವಸ್ಥಾನಕ್ಕೆ ಈ ತರ ಆಟೋಗಳೆಲ್ಲ ಇರುತ್ತೆ. ಪರ್ ಹೆಡ್ 50 ರುಪೀಸ್ ಏನೋ ಚಾರ್ಜ್ ಮಾಡ್ತಾರೆ.
ಹೋಗ್ಬೇಕು.
ದೇವಸ್ಥಾನದ ಹತ್ರನೇ ಕರ್ಕೊಂಡೋಗ್ಬಿಡ್ತಾರೆ. ಸೊ ಬಂದ್ರೆ ಏನಿಲ್ಲ, ಇದೇ ರೈಲ್ವೆ ಸ್ಟೇಷನ್ ಅಂಡ್ ಇಲ್ಲೇ ಮುಂದೆನೆ ಆಟೋಗಳಿರುತ್ತೆ.
ಮಾಡಿದೀವಿ, 7,000 ಹೇಳಿದ್ರು, 700 ರೂಪಾಯಿ ಕೊಡ್ಸಿದೀನಿ.
ಆಯ್ತದಾ?
ಬರೀ
ನೋಡಿ ಫ್ರೆಂಡ್ಸ್, ಒಂದು ಪರ್ಸನ್ಗೆ 50 ರುಪೀಸ್.
50 ರುಪೀಸ್
ಹಾಗಾಗಿ 14 ಜನದಿಂದ 700 ರೂಪಾಯಿ. ಎಲ್ಲ ಯೂನಿಯನಿಂದ ಫಿಕ್ಸ್ ಆಗ್ಬಿಡೈತೆ. ಇದು 700, ಆಟೋ 500 ಹೀಗೆ ಇಲ್ಲಿ.
ಆಟೋಗೆ 9 ಮೆಂಬರ್ಸ್ ಏನೋ ಅಷ್ಟೆ.
ಹಾಂ, ಇನ್ನೊಂದು ಆಟೋ, ಚಿಕ್ಕ ಆಟೋ ಬರ್ತಲ್ಲ, ಮಿನಿ ಆಟೋ, ಆ ಆಟೋಗೆ 500.
ಅದೇ ಒಟ್ಟು ಯಾವ್ದಾದ್ರೂ ಸರಿ ಪರ್ ಹೆಡ್ 50 ರುಪೀಸ್.
ಅದೇನೋ ಯೂನಿಯನ್ ಏನೋ ಇದು ಮಾಡಿರ್ತಾರೋ ಅದೇ ಮಾಡ್ಬೇಕು.
ಓಕೆ ಫ್ರೆಂಡ್ಸ್, ನಾವು ದೇವಸ್ಥಾನಕ್ಕೆ ಹೊರಡ್ತಿದ್ದೀವಿ, ಅಲ್ಲಿ ಸಿಗ್ತೀನಿ, ಬಾಯ್.
ಕೊಡು, ಬ್ಯಾಗ್ ಕೊಡು. ಸ್ಟಾರ್ಟ್ ಮಾಡ್ತೇನೆ, ಕೊಟ್ಟಾಗ ಹೇಳ್ತೀನಿ ನಾನು.
ಹೊರಟಿದೀವಿ ಫ್ರೆಂಡ್ಸ್ ಮಂತ್ರಾಲಯಕ್ಕೆ.
ಮಂತ್ರಾಲಯಕ್ಕೆ ಹೋಗ್ತಿದೀವಿ.
7,000 ಹೇಳಿದ್ರು, 700 ರೂಪಾಯಿ ಕೊಡ್ಸಿದೀವಿ.
ಏ ಮಂತ್ರಾಲಯ ಕಾಣಿಸ್ತಿಲ್ಲ.
ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ಏ ನಾನ್ ತೋರ್ಸು.
ಇವಳು ತೋರ್ಸ್ಬೇಕಂತ ನೋಡಿ. ಇವನು ಅವನಲ್ಲ, ಇವನು ಮಗ ಅಲ್ಲ, ಇವನು ಒಳ್ಳೆ ಮಗ.
ಸ್ವಾಮಿ ಭಕ್ತಿ ಅವ್ರೆ, ಗುರುವಾರ ಬಿಡ್ಬೇಕು ಅವರು.
ಅದೇಪ್ಪ.
ಭಕ್ತರು.
ಹಾ, ಇಲ್ಲ ಅಂದ್ರೆ ಬಂದದ್ದು ವ್ಯರ್ಥ.
ನೀವು ನಿಜವಾದ ಭಕ್ತರಾದ್ರೆ ವೇಸ್ಟ್. ಗುರುವಾರ ದಿನ ತಲೆ ಮೇಲೆ ತಲೆ ಬಿದ್ರುವೆ ಕುಡಿಯಲ್ಲ ತಿನ್ನಲ್ಲ ಅನ್ನೋರ್ ಕೈ ಎತ್ತಿ.
ಅಂತೆ ನಮ್ ಸುದ್ದಿಯಮ್ಮನೆ ತಿಂತಿದ್ದವಳು ಈಗ್ಲೇ ಬಿಟ್ಬಿಟ್ಟವಳು.
ನಮ್ಮ ಗುರುವಾರ ನಾನು ಮಟನ್ ಚಿಕನ್ ತಿನ್ನಲ್ಲ ಕಣಪ್ಪ ಇನ್ಮೇಲೆ.
ಮಮ್ಮಿ ಕರೆಕ್ಟ್ ಆಗಿ ಒಂದ್ ವರ್ಷ ಆಯ್ತು, ಒಂದು ಮೊಟ್ಟೆನೂ ತಿಂದಿಲ್ಲ, ಒಂದ್ ಚಿಕನ್ ತಿಂದಿಲ್ಲ ಗುರುವಾರ.
ಅಂದ್ರೆ ನಮ್ಮ ಮನೇಲಿ ವರ್ಷಕ್ಕೊಂದ್ಸತಿ ಪವರ್ ಆಫ್ ರಾಯರು.
ಪುಟ್ಟ ಏನ್ ತಿಂತಾನೆ, ಕೆಂಪಣ
ಒಂದ್ ಕಡೆ ಆದ್ರೆ ಹೆಂಗಂದ್ರೆ 2 ಕೋಟಿ ರೂಪಾಯಿ ಲಕ್ಷ ಒಳ್ಳೆ ಸ್ಕೂಲ್ ಮಗಳು. 2 ಕೋಟಿ ಕೊಟ್ರೆ ಮತ್ತೆ ಮದುವೆ ಆಗೋದು ನಾನು.
ಏನಂದೆ ಬ್ಲಡಿ ರಾಸ್ಕಲ್, ಇನ್ನೊಂದ್ಸರಿ ಹೇಳು.
2 ಕೋಟಿ 2 ಕೋಟಿ.
10 ರೂಪಾಯಿ ಕಾಫಿ ತಂದ್ಬಿಟ್ಟು 2 ಕೋಟಿ ಡಿಮ್ಯಾಂಡ್ ಮಾಡ್ತಾವನೆ.
ಸೈಡಿಗೆ ಬರ್ರಿ, ಸೈಡಿಗೆ ಬರ್ರಿ ಆಟ.
ಬೇಕು ಅಂತ ಬಂದಿದ್ದೀವಿ, ಆದ್ರೆ ಹೊಳೆಲಿ ನೀರೇ ಇಲ್ಲ. ಫ್ರೆಂಡ್ಸ್, ನಾವು ಲಾಸ್ಟ್ ಟೈಮ್ ಆರಾಧನೆಯಲ್ಲಿ ಬಂದಾಗ ಇಲ್ಲಿ ತನಕ ಇದ್ದಿದ್ದು ನೀರು ಇಷ್ಟಿತ್ತು.
ನೀರು ಇವಾಗ
ಎಷ್ಟು ಖಾಲಿಯಾಗಿದೆ ಅಂದ್ರೆ ನೋಡಿ.
ನಿಮ್ಮ ಮಾವಂಗ 500 ರೂಪಾಯಿ ಕೊಟ್ಟಿದ್ದಲ್ಲ ಎಲ್ಲಿ?
ಕಾಣ್ತಾ ಇಲ್ಲ.
ಈಗ ನಾವು ಆ ಕಡೆ ಹೋಗ್ತೀವಿ, ಅಲ್ಲಿ ನೀರ್ ಕಾಣಿಸ್ತಿದ್ಯಲ್ಲ ಲಾಸ್ಟು, ಅಲ್ಲೇ ತನಕ ಹೋಗಿ ಸ್ನಾನ ಮಾಡ್ಲೇಬೇಕು ಅಂತ ಬಂದಿದ್ದೀವಿ ಹೊಳೆಲಿ.
ಯಾರು ಬಂದಿರಲಿಲ್ಲ ಇವ್ರು ಆರಾಧನೆ ಬಂದಿದ್ರಲ್ಲ.
ಸೊ ಹೊಳೆಲೆ ಸ್ನಾನ ಮಾಡ್ಕೊಂಡು ಹೋಗ್ತೀವಿ.
3000.
ನೋಡಿ ಫ್ರೆಂಡ್ಸ್, ಎಲ್ಲ ಚೊಂಬಿಡ್ಕೊಂಡು ದೇವಸ್ಥಾನ ಸರಿ ಹೊಳೆಗೆ ಹೋಯ್ತವ್ರೆ ಸ್ನಾನ ಮಾಡಕ್ಕೆ.
ನಾನು ಹೇಳ್ದೆ ಫ್ರೆಂಡ್ಸ್ ರೂಮ್ ಬುಕ್ ಮಾಡೋಣ ಅಂತ, ರೂಮ್ ಬುಕ್ ಮಾಡಿಲ್ಲ. ಒಳ್ಳೆ ನೀರೈತೆ ನೀರೈತೆ ಅಂತ ಕರ್ಕೊಂಬಂದ್ರು, ನೀರೇ ಇಲ್ಲ.
ಮಾಡಿಸ್ಲಿಲ್ಲ ಫ್ರೆಂಡ್, ನೋಡಿ ನೀರೇ ಇಲ್ಲ. ನೀರು ಇರೋದಕ್ಕಿನ್ನ ಅಲ್ಲ ಐತೆ, ಅಲ್ಲಿಗಂಟ ಹೋಗ್ಬೇಕು.
ಈಗ ಅರ್ಧಕ್ಕೆ ಹೋಗ್ತೀನಿ ಅಂತ ಹೇಳಿದೆ, ದೇವ್ರು ಒಳ್ಳೇದ್ ಮಾಡಲ್ಲ ಅಂತ ಶಾಪಗಳೆಲ್ಲ ಹಾಕ್ತಾರೆ. ಅದಕ್ಕೆ ಇರೋದ್ರಲ್ಲೇ ಸಾಮಾನುಗಳನ್ನ ಚೆಂಬೆತ್ಕೊಂಡ್ ಬಂದಿದ್ದೀವಿ.
ನೋಡಿ ಚೊಂಬ್ ತಗೋಯ್ತಾ ಇದೀವಿ.
ಒಂದು ಚಂಬಿನ ಕತೆ.
ಒಂದು ತಂಬಿನ ಕತೆ,
ಅಲ್ಲ ಎರಡಿದೆ,
ಹಂಗಾದ್ರೆ ಎರಡು ತಂಬಿನ ಕತೆ.
ನಾಲ್ಕಿದೆ, ಅವಳ ಹತ್ರ ಎರಡಿದೆ.
ಫ್ರೆಂಡ್ಸ್ ನೋಡಿ, ಚೊಂಬೆತ್ಕೊಂಡು ಹೋಯ್ತವಳೆ
ಇವು ಎರಡು ತಗೊಂಡಿರೋದು, ಇವೆರಡು ಕದ್ದಿರೋದು.
ಚಂಪ್ಕಳ್ಳಿ ಇವಳು. ಏ ಮುದ್ದು, ಚೆಂಬೆಲ್ಲಿತ್ತು ನಿನ್ಗೆ?
ಎತ್ಕೊಂಬಂದೇನು
ಹಿಡ್ಕೊಯ್ದ
ಮಧು, ಎತ್ಕೊಂಬಂದೆ ಅಲ್ಲಿಂದ ಅವನು.
ಎಲ್ಲಿತ್ತು ಚಂಬು? ಅಲ್ಲಿಂದ ಎತ್ಕೊಂಬಂದೇನು? ಅಲ್ಲಿ ಅತ್ತೆ ಕೇಳ್ತಾ ಮಾತಾಡು. ಎತ್ಕೊಂಡ್ ಬಂದ್ಬಿಟ್ಟ ಚಂಕಳ್ಳ.
ಚಂಪ್ಕಳ್ಳ ಕದ್ದೆತ್ಕ ಬಂದವನೆ
ಹೌದು ಹೌದು,
ಚಂಬ್ಕಳ್ಳ.
ಹಾಯ್ ಫ್ರೆಂಡ್ಸ್, ಇವಾಗ ದರ್ಶನಕ್ಕೆ ಹೋಗ್ತಿದೀವಿ. ದರ್ಶನ ಆದ್ಮೇಲೆ ಮತ್ತೆ ಸಿಗ್ತೀವಿ.
ಅದೇ ನೋಡು ಜನ ನೋಡಿಲ್ಲಿ ಎಷ್ಟೊಂದು ಅವ್ರ ಹಿಂದೆ.
ಒಳ್ಳೆಯವಳು.
ನಾವು ಬೆಳಗ್ಗೆನೆ ದರ್ಶನ ಆಗೋಗ್ಬಿಟ್ಟು.
ಫೈನಲಿ ದರ್ಶನ ಎಲ್ಲ ಮುಗಿಸಿ ಹೊರಗಡೆ ಬಂದ್ವಿ. ತುಂಬ ಚೆನ್ನಾಗಿ ದರ್ಶನ ಆಯಿತು. ಅಲ್ಲಿಂದ ಬಂದಮೇಲೆ ಏನೋ ಮನ್ಸಿಗೆ ನೆಮ್ಮದಿ ಅಂತ ಅನ್ನಿಸ್ತು.
ಫ್ರೆಂಡ್ಸ್, ಊಟಕ್ಕೆ ಅಂತ ಬಂದಿದ್ದೀವಿ. ಫುಲ್ ರಶ್ಶು, ಆದ್ರೂ ಬಿಡಲ್ಲ, ಊಟ ಮಾಡ್ಕೊಂಡೇ ಹೋಗೋದು. ಇಲ್ಲಿ ನೋಡಿ ಜನಗಳನ್ನ.
ರಾಘವೇಂದ್ರ ಅನ್ನೋ ಹೆಸರಲ್ಲಿ ಎಷ್ಟು ಅರ್ಥಗಳಿದೆ ನೋಡಿ. ನಾವು ಒಂದ್ಸರಿ ರಾಘವೇಂದ್ರ ಅಂತ ಅಂದರೆ ನಮ್ಮ ಕಷ್ಟನೇ ಪರಿಹಾರ ಆಗುತ್ತೆ.
ಹಾಯ್ ಮಾಡು, ಹಾಯ್ ಮಾಡು, hi hi
hi
hi.
So ಊಟ ಎಲ್ಲ ಮುಗಿಸಿ ಸೋಡಾ ಕುಡಿಯೋಣ ಅಂತ ಹೊರಗಡೆ ಬಂದ್ವಿ. ಅಲ್ಲೂ ಈ ತರಲೆಗಳೆಲ್ಲ ಕಚ್ಚಾಡ್ತಿದ್ರು. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ನಾವು ಸಂಜೆ ಫ್ರೆಶ್ ಅಪ್ ಆಗಿ ಮತ್ತೆ ದರ್ಶನಕ್ಕೆ ಅಂತ ಹೋದ್ವಿ. ನಾವು ಯಾವಾಗಲೂ ಅಷ್ಟೇ ಮಂತ್ರಾಲಯ ಹೋದರೆ ಒಂದು ಸರಿ ದರ್ಶನ ಮಾಡಿ ನಾವು ಬರೋದೇ ಇಲ್ಲ. ಏನೋ ನಮ್ಮ ಪುಣ್ಯನೋ ಗೊತ್ತಿಲ್ಲ, 2 ಸರಿ 3 ಸರಿ ದರ್ಶನ ಆಗೇ ಆಗುತ್ತೆ.
ಫೈನಲಿ ಪೂಜೆ ದರ್ಶನ ಎಲ್ಲ ಮುಗೀತು, ಚೆನ್ನಾಗಿತ್ತು. ಇವಾಗ ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕು ಅನ್ಕೊಂಡ್ ಕೂತಿದೀವಿ. ಏನದು ಏನ್ ಬರುತ್ತೆ?
ಏನೇನ್ ಬರುತ್ತೆ ಹೇಳು.
ಅದೇನೋ ಬರುತ್ತೆ ಅಂದ್ರಲ್ಲ, ಏನ್ ಬರುತ್ತೆ?
ಟ್ಯಾಕ್ಸಿ ಬರುತ್ತೆ.
ಟ್ಯಾಕ್ಸಿ ಬರುತ್ತೆ, ಹತ್ಕೊಂಡ್ ಹೋಗ್ತೀವಿ. ಬಾಯ್. ಚೆನ್ನಾಗಿತ್ತು. ಮಂತ್ರಾಲಯದಿಂದ
ಓಕೆ ಫ್ರೆಂಡ್ಸ್, ಮಂತ್ರಾಲಯ ವ್ಲಾಗ್ ಹೀಗಿತ್ತು. ಈಗ ಫೈನಲಿ ಪೂಜೆ ಎಲ್ಲ ಮುಗಿಸಿ ಮತ್ತೆ ಊಟಕ್ಕೆ ಹೋಗಿದ್ವಿ. ಊಟ ಎಲ್ಲ ಮಾಡಿ ಇವಾಗ ಬಂದು ಕೂತಿದೀವಿ. ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕು. ನಮ್ಗೆ ಟ್ರೈನ್ ಇರೋದು 11:30ಗೆ. ಸೊ ಇವಾಗ 9 o'clock ಆಗಿದೆ. ನಾನು ವ್ಲಾಗ್ ಹಾಳು ಮಾಡಕ್ಕೆ ಅಂತಾನೆ ಕಾಯ್ತಾವ್ರಿ ಇಲ್ಲಿ.
ನಾನ್ ಮಾತಾಡ್ತೀನಿ ಕಣೆ, ನನ್ ತಂಗಿ.
ನಮ್ಮ ಮಮ್ಮಿ ಏನೋ ಮಾತಾಡ್ತದಂತೆ ಇರಿ.
ನನ್ನ ಇನ್ನ ಕೊನೆ ತಂಗಿ ಬಂದಿಲ್ಲ, ಬೇಜಾರಾಯ್ತಿದೆ. ಅವಳಿಗೆ ಹುಷಾರಿಲ್ಲ. ಅವಳ ಮಗಳು ನನ್ನ ತಂಗಿ ಹೇಮಾವತಿ ಬಂದಿಲ್ಲ, ಅಕ್ಷತನು ಹೇಮಾವತಿನೂ ಬೇಜಾರಾಯ್ತಿದೆ. ದೇವ್ರ ದರ್ಶನ ಮಾಡೋಕ್ಕೂ ಏನು ಪ್ರಯೋಜನ ಇಲ್ಲ ಅನ್ನಿಸ್ತೈತೆ.
ಪ್ರಯೋಜನ ಇಲ್ಲ.
ಅವಳಿಗೆ ಆರೋಗ್ಯ ಸುಧಾರಿಸ್ಲಿ, ಚೆನ್ನಾಗಾಗ್ಲಿ. ನೆಕ್ಸ್ಟ್ ಆರಾಧನೆಗೆ ಕರ್ಕೊಂಡ್ ಬರ್ತೀವಿ.
ಅಷ್ಟೇ ಫೀಲು ಎಲ್ರಿಗೂನು ಇರ್ಬೇಕು ಅಂತ
ನಮ್ ಚಿಕ್ಕಮ್ಮ ಮತ್ತೆ ನನ್ ತಂಗಿನ್ ಮಿಸ್ ಮಾಡ್ಕೊಂಡಿರೋದಕ್ಕೆ ಫೀಲ್ ಆಗ್ತಿದೆ.
ಅಷ್ಟೇ.
ಏನಾಗ್ತಿದೆ? ಫೀಲ್ ಆಗ್ತಿದೆ.
ಓಕೆ, ಆದ್ರೆ ವ್ಲಾಗು ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. Thank you, bye.
ನಮ್ಮ ಮಮ್ಮಿ ತಂಗಿಗೋಸ್ಕರ ಕೇಳ್ಕತಿತ್ತಲ್ಲ, ಅದಕ್ಕೆ ಬಂದಿರೋದು.
ರಾಯರ್ ಬಂದಿರೋದು. ಅಯ್ಯೋ, ಅಲ್ಲಿಗೆ ಹೇಳಿಸ್ಕೊತೀವಿ ಅವರು.
ಇಲ್ಲ ಇಲ್ಲ ಇಲ್ಲ, ಅಮ್ಮ ನಮ್ಮ
ನಮ್ಮ ಮಮ್ಮಿ ಕಷ್ಟ ಎಲ್ಲ ಹೇಳ್ಕೊ ಮಮ್ಮಿ.
ಕಿವಿಲಿ ಹೇಳ್ಕಮ್ಮ.
ಮುದ್ದು, ನಿನ್ ಮಗ, ನೀನ್ ಒಳ್ಳೆ ಮಗ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಇವಾಗ ಜಸ್ಟು ಬ್ಯಾಂಗ್ಳೂರು ರೀಚ್ ಆಗಿದ್ದೀವಿ. ಮತ್ತು ಇಲ್ಲಿಂದ ಟ್ರೈನು ಚೇಂಜ್ ಮಾಡಬೇಕು. ಸೊ ಇಲ್ಲಿಂದ ಮೈಸೂರಿಗೆ ಸಾಕಾಗೋಗೈತೆ ನಿಜವಾಗ್ಲೂ.
Thank you so much Mantralaya ತೋರಿಸಿದ್ದಕ್ಕೆ.
ಇರ್ಲಿ, ಪ್ರೀತಿ ವಿಶ್ವಾಸ ಹಿಂಗೆ ಇರ್ಲಿ, ಅವಾಗ ಬರ್ತಾರೆ.
ಬಾ, ಮೈಸೂರಿಗೆ ಹೋಗೋದ.
ಇಲ್ಲಿ ಬಿಸ್ಕೆಟ್ ಕೊಡ್ತಾವ್ರೆ.
ಕಾಣ್ತಾನೆ ಇಲ್ಲ.
ನೋಡಿ, ಕೊನೆಗೂ ಬಿಸ್ಕೆಟ್ ಹಾಕ್ಬಿಟ್ರು.
ಸಾಕು, ಬೆಳಗಿನ ಜಾವ ಅಷ್ಟೇ ತಿನ್ಬೇಕು. Okay, bye. Next ಯಾವಾಗ ಬರ್ತೀಯಾ ಮೈಸೂರಿಗೆ?
ದೇವ್ರ Next week.
Always welcome. Bye.
Bye.
Finally ನಾವು ಕೂಡ ಮೈಸೂರಿಗೆ ರೀಚ್ ಆದ್ವಿ. ಇದು ಅಂಡರ್ಗ್ರೌಂಡಿಂದ ಹೋಗ್ತಿದ್ವಿ ನಾವು. ಇಲ್ಲಿ ಹೋದ ತಕ್ಷಣ ಯಾವುದೋ ಮ್ಯೂಸಿಯಮಿಗೆ ಬಂದಿದ್ದೀವಿ ಅನ್ನೋ ಫೀಲ್ ಆಗುತ್ತೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ 3D ಪಿಕ್ಚರ್ಗಳು.
ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಟ್ರೈನ್ ಇಳಿದು 10:30ಗೆ ಟ್ರೈನ್ ಬಂತು, ಇಳಿದಿದ್ದೀವಿ. ಇವಾಗ ಮನೆಗೆ ಹೋಗ್ಬೇಕು. ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ನಿದ್ರೆ ಮಾಡ್ಬೇಕು, ಫಸ್ಟು ನಿದ್ರೆ ಮಾಡಬೇಕು, ಆಮೇಲೆ ಇನ್ನೆಲ್ಲ.
ನಿದ್ರೆ ಮಾಡಬೇಕು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.
ಹಾಗೆ ಸಪೋರ್ಟ್.